ನಾನಿವಾಗ ಗೆದ್ದಿದ್ದೀನಿ. ಈ ಯಶಸ್ಸಿನ ಪ್ರಯಾಣನ ಮುಂದುವರ್ಸಿಲ್ಲ ಅಂದ್ರೆ ನಾನು ಕಲ್ತಿರೋ ವಿದ್ಯೆಗೆ ಅಪಮಾನ ಆಗುತ್ತೆ. ಆ ರೀತಿ ಆಗ್ಬಾರ್ದು. ಒಂದು ಬಲಿಯಿಂದ ಏನ್ ಕೊಡಕ್ ಸಾಧ್ಯ? ಸಾಲಾಗಿ ಬಲಿ ಕೊಡ್ತಾ ಹೋಗ್ಬೇಕು ಕಾಳಿಕಾ ಮಾತೆ. ನೀನೇ ನೋಡ್ದೆ ಅಲ್ವಾ ನಾನು ಹೇಗ್ ಮಾಡ್ದೆ ಅಂತ. ಈ ಎಲ್ಲ ಬಲಿನೂ ನಿನಗ್ ನೈವೇದ್ಯ. ನನ್ನ ಶಕ್ತಿನ ಹೆಚ್ಚು ಮಾಡು. ಆ ಸಿದ್ಧಲಿಂಗ ಏನಾಗ್ತಾ ಇದೆ ಅಂತ ಒದ್ದಾಡ್ಕೊಂಡು ಕಂಡು ಹಿಡಿಯೋ ಪ್ರಯತ್ನ ಮಾಡ್ಬೇಕು. ಅವ್ನ್ ಏನೇ ಮಾಡಿದ್ರು ಈ ಕೆಲ್ಸನ ಯಾರು ಮಾಡ್ತಾ ಇದಾರೆ ಅಂತ ಕಂಡು ಹಿಡಿಯಕ್ಕಾಗಲ್ಲ. ಅಲ್ಲೇ ನಿಜವಾದ ಆಟ ಶುರುವಾಗೋದು. ಆ ತಮಾಷೆನ ನಾನ್ ನೋಡ್ಬೇಕು. ಅವನು ಒಂದ್ ಸಮಸ್ಯೆನ ಪರಿಹಾರ ಮಾಡುವಾಗ ಇನ್ನೊಂದ್ ಸಮಸ್ಯೆನ ಹುಟ್ಟಾಕ್ಬೇಕು. ನಾನ್ ಅಪರಾಜಿತ ಗ್ರಂಥನ ಪಡ್ಕೋಬೇಕು.
ಶರಣ ಬುದ್ಧಿಗಳಿದಾರಲ್ಲ, ಅವ್ರನ್ನ ನೋಡಬೇಕಾಗಿತ್ತು.
ಶರಣು. ಇದ್ದಾರೆ.
ಮೊದಲು ನಾವು ಅವ್ರನ್ನ ಭೇಟಿ ಆಗಬೇಕು, ಆಮೇಲೆ ನೀವು ಭೇಟಿ ಮಾಡಿ.
ಇರಿ ಇರಿ, ಸ್ವಲ್ಪ ಸಮಾಧಾನ. ನೀವೆಲ್ಲರೂ ಬೇರೆ ಬೇರೆ ಹಳ್ಳಿಗಳಿಂದ ಬಂದಿದ್ದೀರಾ. ಒಬ್ಬರಾದ್ಮೇಲೆ ಒಬ್ಬರು ಸಮಸ್ಯೆನ ಹೇಳ್ಕೊಳ್ಳಿ. ಎಲ್ಲರೂ ಮಾತನ್ನು ಬುದ್ಧಿಗಳು ಕೇಳಿಸ್ಕೊತಾರೆ. ಅದಕ್ಕೋಸ್ಕರ ಗಲಾಟೆ ಬೇಡ.
ಶರಣು ಬುದ್ಧಿ.
ಶಿವೋಹಂ.
ಬುದ್ಧಿ, ತುಂಬಾ ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀವಿ. ನೀವು ದಯವಿಟ್ಟು ನಮಗೆ ಪರಿಹಾರ ಕೊಡಬೇಕು ಬುದ್ಧಿ.
ಆಗಲಿ, ನಿಮ್ಮ ಸಮಸ್ಯೆ ಏನು ಅಂತ ಹೇಳಿ.
ಮೊದಲು ನಮ್ಮ ಸಮಸ್ಯೆಗಳನ್ನ ಕೇಳಿ ಬುದ್ಧಿ. ಈಗಾಗಲೇ ನಿಮ್ಮ ಹತ್ರ ಬಂದು ಭೇಟಿಯಾಗಿ ನಮ್ಮ ಸಮಸ್ಯೆನ ಹೇಳಿದ್ದೀವಿ, ಆದರೆ ನೀವು ಸಮಯ ಕೂಡ ಕೇಳಿದ್ರಿ.
ತಿಳಿತು. ನೀವು ಆ ನಾಗಸ್ವಾಮಿಯ ಸಮಸ್ಯೆ ಬಗ್ಗೆ ಹೇಳ್ತಾ ಇದ್ದೀರಾ ಅಲ್ವಾ?
ಹೌದು ಬುದ್ಧಿ, ಆದರೆ ಅವರು ನಮ್ಮನ್ನು ಇನ್ನೂ ವಿಚಿತ್ರವಾಗಿ ಎದುರಿಸ್ತಾ ಇದ್ದಾರೆ. ದೇವಾಲಯ ಕಟ್ಟಿಲ್ಲ ಅಂದ್ರೆ ನಮಗೆ ಶಾಪ ಕೊಟ್ಟು ತೊಂದರೆ ಕೊಡ್ತಾರಂತೆ.
ಬುದ್ಧಿಗಳೇ, ನಮ್ಮದು ಇನ್ನೂ ದೊಡ್ಡ ಸಮಸ್ಯೆ ಆಗಿದೆ. ಸಮಸ್ಯೆ ಅನ್ನೋದಕ್ಕಿಂತ ಜೀವನ ಹೋಗೋ ಪರಿಸ್ಥಿತಿ ಬಂದಿದೆ.
ಸತ್ತೋಗಿರೋ ವ್ಯಕ್ತಿ ಎದ್ದು ಬಂದು ಒಬ್ಬನ್ನ ಸಾಯಿಸಿದ್ದಾನೆ, ಮತ್ತೆ ಅವನು ಸತ್ತೋಗಿದ್ದಾನೆ.